ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೋಗ್ತಾ ಇರೋದು Sri Shivagiri Kshetra Shivaldappa Betta. ಹಾಗೆ ಕನಕಪುರದಿಂದ ಜಸ್ಟ್ ಇಪ್ಪತ್ತೈದು ಕಿಲೋಮೀಟ್ರ್ ದೂರ ನಮ್ಮ ಸಂಗುಮ ರೂಟಲ್ಲಿ ಬರುತ್ತೆ. ಇದು ದೇವಸ್ಥಾನದ ಕಲ್ಯಾಣಿ. ಅಂದರೆ ನಾನಿನ್ನೂ ಬೆಟ್ಟದ ಮೇಲೆ ಹೋಗಿಲ್ಲ. ಇದು ಮೂಲ ದೇವಸ್ಥಾನ ಬೆಟ್ಟದ ಕೆಳಗಡೆ ಇದೆ. ಹಾಗಾಗಿ ಮೂಲ ದೇವಸ್ಥಾನದ ಒಂಚೂರು ವೀಡಿಯೋ ಮಾಡೋಣ ಅಂತ ಸುತ್ತ ನೋಡಿದೆ. ಇವತ್ತು ಕ್ಲೋಸ್ ಇತ್ತು. ಯಾಕೆ ಅಂದರೆ ಅದು ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಪೂಜೆ ನಡೆಯೋದು ಅಂತ ಹೇಳಿದ್ರು ಅಲ್ಲಿ ಸ್ಥಳೀಯರನ್ನ ಕೇಳಿದ್ದಕ್ಕೆ. ಹಾಗಾಗಿ ಓಪನ್ ಮಾಡಿರಲಿಲ್ಲ. ಈ ದೇವಸ್ಥಾನದ ಸುತ್ತಮುತ್ತ ಚೆನ್ನಾಗಿದೆ. ಇದು ತುಂಬ ಆರಾಮ್ಸಾಗಿದೆ. ಕಲ್ಯಾಣಿ ಕೂಡ ಇದೆ. ಇದು ಮೇಲುಗಡೆ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀನಿ. ಇದು ಸಿಮೆಂಟ್ ರೋಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫುಲ್ಲು ದೇವಸ್ಥಾನದ ಮೇಲ್ವರೆಗೂ ಗಾಡೀಲಿ ಹೋಗ್ಬೋದು. ಕಾರು ಅಥವಾ ದೊಡ್ಡ ಗಾಡಿ ಬಂದ್ರೂ ತಗೊಂಡು ಹೋಗ್ಬೋದು. ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಇದು ಶ್ರೀ ಆದಿಚುಂಚನಗಿರಿ ಸ್ವಾಮಿಗಳು ಮಠ ಕೂಡ ಇಲ್ಲೇ ಇರೋದು. ಇಲ್ಲಿ ಬಂದರೆ ಪ್ರಸಾದ ಕೂಡ ಸಿಗುತ್ತೆ ನಿಮಗೆ. ಈಗ ಗಾಡಿ ಸೈಡಿಗೆ ನಿಲ್ಲಿಸ್ತಾ ಇದ್ದೀನಿ. ನಿಲ್ಲಿಸ್ಬಿಟ್ಟು ನಾನು ಗಾಡಿಯಿಂದ ಕೆಳಗಿಳಿದು ಇಲ್ಲಿ ಮೊದಲಿಗೆ ಕಾಣಿಸೋದೇ ನಮ್ಮ ಬಸಪ್ಪ. ಬಸವಣ್ಣನ ನೋಡಿಕೊಂಡು ಆಮೇಲೆ ಮಿಕ್ಕಿದ್ದು ನೋಡಬೇಕಲ್ವಾ, ಹಾಗಾಗಿ ನಮ್ಮ ಬಸಪ್ಪನ ನೋಡ್ತಾ ಇದ್ದೀನಿ ನಾನು. ಬಸಪ್ಪ ಪೂರ್ವಾಭಿಮುಖವಾಗಿ ಮಖ ಮಾಡ್ಕೊಂಡು ಇರೋದು ನೋಡಿ, ಇಷ್ಟು ಗಾತ್ರವಾಗಿದೆ ಬಸಪ್ಪ. ಹೀಗೆ ಬಸವನ್ನ ನೋಡಿಕೊಂಡು ನಾನು ಹಾಗೆ ಮುಂದೆ ಬಂದೆ. ನೋಡಿ, ಇದು ಇದು ನವಗ್ರಹ ಗುಡಿ. ಒಂಬತ್ತು ಗ್ರಹಗಳು ಏನಿದೆಯೋ ಅದು ನವಗ್ರಹ ಗುಡಿ ಕೂಡ ಇದೆ ಇಲ್ಲಿ. ನವಗ್ರಹಗಳ ಸುತ್ತಬೋದು, ಇಲ್ಲಿ ಸುತ್ತ ಸುತ್ತಬೋದು ನವಗ್ರಹಗಳನ್ನ. ಹಾಗೆ ಮುಂದೆ ಬನ್ನಿ ನೋಡೋಣ. ನೋಡಿ, ಇದು ಚಿಕ್ಕ ದೇವಸ್ಥಾನ. ಇದು ದೇವಸ್ಥಾನದ ಬಾಗಿಲು. ಇದು ಬ ದೇವಸ್ಥಾನದ ಎಡ ಬಲಭಾಗಕ್ಕಾದಂಗೆ ಬಸವ ಇರೋದು. ಎದುರುಗಡೆ ಬಂದು ಶಿವಾಲ್ದಪ್ಪ ಅವರು ತಪಸ್ಸು ಮಾಡಿದಂಥ ಗುಡಿ ಇರೋದು. ಇದು ಬಂದು ಗಣೇಶ. ಮೆಟ್ಲತ್ತಿ ನಡ್ಕೊಂಡು ಬಂದರೆ, ಮೆಟ್ಲು ಹತ್ತಿ ನಡ್ಕೊಂಡು ಬಂದರೆ ಸಿಗುವಂಥದ್ದೇ ಎದುರಿಗೆ ಫಸ್ಟ್ ಸಿಗೋದೇ ನಿಮಗೆ ಗಣೇಶ. ಬಾಗಿಲು ಹಾಕಿದ್ದಾರೆ, ಬಟ್ ಬೀಗ ಹಾಕಿಲ್ಲ. ಇದನ್ನು ನಾನು ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ಇದು ನಮ್ಮ ವಿನಾಯಕ, ಅಂದರೆ ವಿಘ್ನ ವಿನಾಯಕ. ಇದನ್ನು ಪ್ರತಿಷ್ಠಾಪನೆ ಮಾಡಿಸಿರೋರು ಯಾರು ಅಂದರೆ ಮೈಸೂರವರು ಅಂತ ಕೆಳಗಡೆ ಅಲ್ಲಿ ಬರೆದಿದೆ. ಅದನ್ನು ಪೂರ್ತಿ ಓದಕ್ಕೆ ಓದಲಿಲ್ಲ ನಾನು. ನೋಡಿ, ಇದೆ ವಿಘ್ನೇಶ್ವರ. ವಿಘ್ನೇಶ್ವರನ ನೋಡಿಕೊಂಡು ನಾನು ಬಂದಿದ್ದೆ ಮುಂದಕ್ಕೆ. ರೈಟ್ ಸೈಡಿಗೆ ಒಂದು ದೇ ಎರಡು ದೇವಸ್ಥಾನ ಇದೆ, ಅದು ಕೂಡ ಕ್ಲೋಸ್ ಆಗಿದೆ. ಅದು ಎರಡು ದೇವಸ್ಥಾನ ಎರಡು ಬಾಗಿಲಿದೆ, ಅದು ಕ್ಲೋಸ್ ಮಾಡಿದ್ದಾರೆ ಇವಾಗ, ಯಾರೂ ಇಲ್ಲ ಪೂಜಾರಪ್ಪರು. ನಾನು ಬಂದಿರೋ ಟೈಮ್ ಆಗಿರೋದ್ರಿಂದ.
ನೋಡಿ ಎಷ್ಟು ಚೆನ್ನಾಗಿದೆ, ಆರ್ಚ್ಗಳು ಮಾಡಿದ್ದಾರೆ, ಮೆಟ್ಲು ಪೇಂಟ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಇದು ಆ ಕಡೆ ಒಂದು ಲೆಫ್ಟು ರೈಟು ಎರಡು ಕಡೆಗೆ ದೇವಸ್ಥಾನ ಇದೆ. ಈ ದೇವಸ್ಥಾನದ ಬಾಗಿಲು ಇನ್ನೂ ಓಪನ್ ಓಪನ್ ಇಲ್ಲ. ಬಟ್ ಈ ದೇವ್ ಇದು ಬಂದು ದೇವಸ್ಥಾನದ ಹಿಂಭಾಗ ಕಟ್ಟಿರುವಂಥ ಗೋಪುರ. ಈ ಗೋಪುರ ನೋಡಿಕೊಂಡು ಹಾಗೆ ಸ್ವಲ್ಪ ಮೆಟ್ಲತ್ತಿ ಮೇಲ್ಗಡೆ ಬಂದೆ. ಇದು ರೂಮ್ಸು, ಇದು ಸಮ್ ಇದು ಮದುವೆ ಗಿದ್ವೆ, ಪಾರ್ಟಿ ಹಾಲು, ನಾಮಕರಣ ಈ ಥರ ಮಾಡಿದ್ರೆ ಇರುತ್ತೆ. ನೋಡಿ, ದೇವಸ್ಥಾನದ ಮುಂಭಾಗ ಅಲ್ಲಿ ಒಬ್ಬರು ಪುಟ್ಟಪ್ಪ ಅಂತ ಇದ್ದರು. ಅವರು ಕರ್ಕೊಂಡು ಹೋಗಿ ಓಪನ್ ಇದೆ ಬನ್ನಿ ತೋರಿಸ್ತೀನಿ ಅಂತ ಕರ್ಕೊಂಡು ಬಂದರು. ತುಂಬ ಚೆನ್ನಾಗಿ ತೋರಿಸಿದ್ರು ನಮಗೆ. ಬನ್ನಿ ನೋಡೋಣ, ಒಳಗಡೆ ನೋಡ್ತೀನಿ, ದೇವಸ್ಥಾನದ ದರ್ಶನ ನೋಡೋಣ ಬನ್ನಿ. ನೋಡಿ ಎಷ್ಟು ಲಕ್ಷಣವಾಗಿದೆ ದೇವಸ್ಥಾನ. ಫುಲ್ ಒಳಗಡೆ ಎಲ್ಲ ವಿಡಿಯೋ ಮಾಡ್ತಾಯಿದ್ದೀನಿ. ಶಿವಾಲ್ದಪ್ಪ ಸ್ವಾಮಿ ನೋಡಿ ಇದೆ,
ಹ್ಮ್.
ಮಹಾದೇವ. ಆ ಕಡೆ ಲೆಫ್ಟಿಗೆ ಗಣೇಶ, ರೈಟಿಗೆ ಬಂದು ಗರುಡ ಇರೋದು. ಇದು ಶಿವಾಲ್ದಪ್ಪ ಮಹಾಮುನಿಗಳು ತಪಸ್ ಮಾಡಿದಂಥ ಇದು ನೋಡಿ, ತಪಸ್ ಮಾಡಿರುವಂಥದ್ದು ವಿಗ್ರಹ ಪ್ರತಿಷ್ಠಾಪನೆ. ಹಾಗೆ ಅಕ್ಕಪಕ್ಕ ಎಲ್ಲ ನಮ್ಮ ಶಿವಲಿಂಗಗಳು ಪ್ರತಿಷ್ಠಾಪನೆ ಕೂಡ ಆಗಿದೆ. ಎಲ್ಲ ಕಲ್ಲಲ್ಲಿ ಕಟ್ಟಿರುವಂಥ ಬಿಲ್ಡಿಂಗ್ ಇದು, ಕಲ್ಲು ಗೋಡೆಗಳು. ಇದು ಏನಂತಾರೆ, ಈ ಗುರುಗಳು ಕುತ್ಕೊಂಡು ವಚನಗಳು ಅವು ಇವು ಹೇಳ್ತಾರಲ್ಲ, ಗುರುಗಳನ್ನ ನೋಡಬೇಕು ಅಂದಾಗ ಗುರುಗಳು ಈ ಜಾಗದಲ್ಲಿ ಕೂತಿರ್ತಾರೆ ಅಂತಂದ್ರೆ ಆ ಥರ ಪ್ಲೇಸ್ ಇದು, ಆ ಥರ ಜಾಗ ಇದು. ನೋಡಿ, ಸುತ್ತ ಗೋಡೆ ಪಕ್ಕದಲ್ಲಿ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ಮತ್ತೆ ಒಳಗಡೆ ಹೋಗ್ತಾ ಇದ್ದೀನಿ ದೇವಸ್ಥಾನದ ಕಡೆಗೆ. ಒಂದು ರೌಂಡು ಹಾಕೊಂಡು ಬಂದು ಒಳಗೆ ಹೋಗಿದ್ರೆ ನೋಡಿ, ಇದು ನಂದಿ ಬಸವ. ಬಸವ ನೋಡ್ತಾ ಇರೋದು ನಮ್ಮ ಶಿವಪ್ಪನ, ಶಿವಾಲ್ದಪ್ಪ, ಶಿವಪ್ಪ.
ಹ್ಮ್, ಮಾಡೋದು.
ಅಲ್ಲಿಂದ ಬಂದೆ. ಪುಟ್ಟಣ್ಣವರು ಪ್ರಸಾದ ತಿನ್ಕೊಂಡು ಹೋಗಿ ಅಂತ ಹೇಳಿದ್ರು. ಆಯಿತು ಸರ್ ಅಂತ ಬಂದೆ. ಸರಿ ಕೊಡಿ ಸ್ವಾಮಿ, ಸ್ವಲ್ಪ ತಿನ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳಿದೆ. ಹಾಗೆ ನಾನೇ ಆ ಕಡೆ ಕೈ ತೊಳ್ಕೊಂಡು ಬರೋಣ ಅಂತ ಬಂದೆ. ನೋಡಿ ಇಲ್ಲಿ ಗುರುಗಳು ಹೆಂಗಿದ್ದಾರೆ, ನಮ್ಮ ಆದಿಚುಂಚನಗಿರಿ ಮಠದ ಸ್ವಾಮಿಗಳು. ಅವ್ರನ್ನ ನೋಡಿಕೊಂಡು ಮುಂದೆ ಬಂದು ಕರಿಯ ಹೋಗ್ತಾಯಿದೆ ನೋಡಿ. ಇಲ್ಲೂ ನೋಡಿ, ಹಿಂಗೆ ಕೈ ತೊಳ್ಕೊಂಡು ತಟ್ಟೆ ಕೂಡ ಸ್ವಲ್ಪ ತೊಳ್ಕೊಂಡು ಬಂದು ಕುತ್ಕೊಂಡೆ. ಯಾವಾಗಲೇ ಬಂದರೂ ಪ್ರಸಾದ ಟೈಮ್ಗೆ ಪ್ರಸಾದ ಕೊಡ್ತಾರೆ, ಕೇಳಿ ಕೊಡ್ತಾರೆ. ಸ್ವಲ್ಪ ಸ್ವೀಟ್ ಕೊಟ್ಟರು, ಸ್ವೀಟ್ ಜೊತೆಗೆ ಸ್ವಲ್ಪ ಪುಳಿಯೋಗರೆ ಹಾಕಿದ್ರು. ಪುಳಿಯೋಗರೆ ತಿಂತಾಯಿದ್ರೆ ನನಗೆ ಅನ್ನಿಸ್ತು ಯಾವ ಥರ ಅಂದರೆ ಮೇಲುಕೋಟೆ ಪುಳಿಯೋಗರೆ ತಿಂದಂಗಾಯಿತು.
ಸ್ವಲ್ಪ ಹಾಕಿ
ಪುಳಿಯೋಗರೆ ಆದಮೇಲೆ ಸ್ವಲ್ಪ ಅನ್ನ ಸಾಂಬಾರು ಕೊಟ್ಟರು. ತುಂಬ ಚೆನ್ನಾಗಿ ಮಾಡಿದರು, ತರಕಾರಿ ಎಲ್ಲ ಹಾಕಿ ಮನೆಗೆ ಮಾಡ್ದಂಗೆ ಮಾಡಿದರು, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಆಚೆಗಡೆ ಬಂದೆ ಇನ್ನೊಂದು ಸಲ. ಇದು ಶಿವಾಲ್ದಪ್ಪರು ಕೂತ್ಕೊಂಡು ತಪಸ್ಸು ಮಾಡ್ತಾ ಇದ್ದದ್ದ ರೀತಿ ಇಲ್ಲಿ ತಿದ್ದಿರೋದು. ಹಾಗೆ ಏನು ಹೇಳ್ತಾರೆ ಅಂದರೆ, ಇಲ್ಲಿ ಶಿವರಾತ್ರಿಗೆ ಜಾತ್ರೆ ನಡೆಯುತ್ತೆ, ಮತ್ತು ಕಡೆ ಕಾರ್ತಿಕ್ ದಿನ ಜಾತ್ರೆ ನಡೆಯುತ್ತೆ. ಈಗ ಆಯುಧ ಪೂಜೆ ಇರೋದ್ರಿಂದ ದಸರಾ ಆ ಟೈಮಲ್ಲಿ ಬನ್ನಿ ಮಂಟಪ ಆಗುತ್ತಂತೆ. ಇಲ್ಲಿಂದ ಪುಟ್ಟ ಪುಟ್ಟಪ್ಪನವರೆಲ್ಲ ಹೇಳಿದ್ದಾರೆ. ತುಂಬ ಚೆನ್ನಾಗಿ ಆಗುತ್ತೆ, ಇದನ್ನು ದೊಡ್ಡದಾಗಿ ಆಗುತ್ತಂತೆ. ಯಾರು ಬರೋರಿದ್ದರೆ ಆ ದಿನ ಬರ್ಬೋದು. ಬನ್ನಿ ಮಂಟಪ ಆಗೋದು ಎರಡನೇ ತಾರೀಕು, ಕಡೆ ಕಾರ್ತಿಕ್ ಸೋಮವಾರ, ಆವಾಗ ಜಾತ್ರೆ ಆಗುತ್ತಂತೆ. ಶಿವರಾತ್ರಿಗೆ ಕೊಂಡ ಜಾತ್ರೆ ಎಲ್ಲ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಲ್ಲಿಂದ ಕೆಳಗೆ ಡೌನ್ ಬರಬೇಕಾದ್ರೆ ನೋಡಿ, ಇದು ಅಲ್ಲಿ ವಾಸವಾಗಿರುವಂಥ ಬಸಪ್ಪ.
ಹ್ಮ್.
ಹಾಗೇ ನೋಡ್ಕೊಂಡು ಡೌನಿಗೆ ಬಂದೆ. ಡೌನ್ ಎಳಿತಾ ಇದ್ರೆ ಕಾಣ್ತದೆ ಮೂಲ ದೇವಸ್ಥಾನ, ಕಲ್ಯಾಣಿ ಎಲ್ಲ ಕಾಣುತ್ತೆ. ಇದು ತುಂಬ ಚೆನ್ನಾಗಿತ್ತು. ಕೆಳಗಡೆನೂ ಜಾಗ ತುಂಬ ಜೋರಾಗೇ ಇದೆ, ಆದರೆ ಏನು ಅಂತ ಗೊತ್ತಿಲ್ಲ, ಸ್ಟಾಪ್ ಮಾಡಿದ್ದಾರೆ. ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಓಪನ್ ಮಾಡಿ ಪೂಜೆ ಮಾಡ್ತಾರಂತೆ. ಹಾಗೆ ಈ ಕಡೆ ಬೆಟ್ಟದಿಂದ ಈ ಕಡೆ ಬಂದು ಕಲ್ಯಾಣ ಮಂಟಪ ಇವೆಲ್ಲ ಕಟ್ಟೋಕ್ಕೆ ಅಂತ ಎಲ್ಲ ಫೌಂಡೇಶನ್ ಹಾಕಿ ಕಟ್ತಾ ಇದ್ರು ಅನಿಸುತ್ತೆ. ಹಾಗೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ ನೋಡಿ. ಈ ಬೆಟ್ಟದ ಭಾಗ ನೋಡಿ, ಇದೆಲ್ಲ ಕಟ್ಟಿ ಕಟ್ಟಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ. ಸ್ಕೂಲ್ ಟೈಪಲ್ಲೆಲ್ಲ ಕಟ್ಟಿ, ಮಠ ಮಠ ಟೈಪು ಸ್ಕೂಲ್ ಟೈಪೆಲ್ಲ ಕಟ್ಟಿ ಹಂಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ, ಬೆಟ್ಟದ ಮೇಲಕ್ಕೆ ಹೋಗಿದ್ದಾರೆ. ಹಾಗೆ ಅಲ್ಲಿಂದ ಮುಂದೆ ಬಂದರೆ ಸಿಕ್ಕೋದೇ ನೋಡಿ ಈ ಊರು ನೋಡಿ, ಇದು ಬಾಗಿಲು, ಶಿವಾಲ್ದಪ್ಪ ಸ್ವಾಮಿ ಮೂಲ ದೇವಸ್ಥಾನದ ಮುಂಭಾಗ ಹೋಗ್ತಾ ಇದ್ದೀನಿ ನಾನು ಗಾಡೀಲಿ ರಿಟರ್ನು. ಇದು ಮುಂದೆ ಬಂದರೆ ಇದೇ ಊರು, ಈ ಊರಿನ ಮುಂದೆ ಬರೋದು. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ಲಾಸ್ಟ್ವರೆಗೂ ನೋಡ್ತೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಾಲೋ ಮಾಡ್ತಾ ಮಾಡೋದು ಮರಿಬೇಡಿ. ಒಂದು ಲೈಕ್ ಮಾಡಿ, ಹಾಗೆ ಬೆಲ್ಲೈಕನ್ ಬಟನ್ ಒತ್ತಿ. ನಾನು ಯಾವುದೇ ವೀಡಿಯೋ ಮಾಡಿದ್ರು ಮೊದಲು ನೋಟಿಫಿಕೇಷನಿಂದ ನಿಮಗೆ ಬರೋದು.